ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ ನಲವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ವಾನರ ಸೇನೆಯೆಲ್ಲವೂ ಹದ್ನಾಲ್ಕು ದಿಕ್ಕುಗಳಲ್ಲಿಯೂ ಸೀತೆಯನ್ನು ಹುಡುಕಿಕೊಂಡು ಹೋದಾಗ ನಂತರ ಸುಗ್ರೀವನು ಸುಖವಾಗಿ ಶ್ರೀರಾಮನ ಬಳಿಯಲ್ಲಿ ನೆಲೆಸಿರುವನು. ಆಗ ಶ್ರೀರಾಮನು ಆ ಸುಗ್ರೀವನಿಗೆ ಇದ್ದಂತಹ ಭೂಗೋಳದ ಜ್ಞಾನವನ್ನು ಕಂಡು ಅತ್ಯಾಶ್ಚರ್ಯಭರಿತನಾಗಿ, ನಿನಗೆ ಸಮಸ್ತ ಭೂಮಿಯ ಎಲ್ಲ ಪ್ರದೇಶಗಳ ಪರಿಚಯವು ಹೇಗೆ ಇದೆ ಎಂದು ಕೇಳಿದಾಗ ಸುಗ್ರೀವನು ಅತ್ಯಂತ ಭಯಭೀತನಾಗಿ, ವಾಲಿಯು ನನ್ನನ್ನು ಬೆನ್ನಟ್ಟಿ ಬರುತ್ತಿರುವಾಗ ನಾನು ನಾಲ್ಕು ದಿಕ್ಕುಗಳಿಗೂ ಓಡಿ ಹೋಗಬೇಕಾಯಿತು. ಹಾಗೆ ಹೋಗುವಾಗ ಆ ಎಲ್ಲ ಪ್ರದೇಶಗಳನ್ನು ನೋಡಿದ್ದೆ. ಅದೇ ಆಧಾರದ ಮೇಲೆ ಈಗ ವಾನರರಿಗೆ ಮಾರ್ಗದರ್ಶನ ಮಾಡಲು ಸಾಧ್ಯವಾಯಿತು ಎಂದು ಹೇಳುತ್ತಾನೆ. ಕೆಲವೊಮ್ಮೆ ಭಯಗ್ರಸ್ತರಾದಾಗ ನಮಗೆ ಉಂಟಾಗುವಂತಹ ಅನುಭವಗಳು ಮುಂದೆ ಬದುಕಿನಲ್ಲಿ ಯಾವ ರೀತಿ ಉಪಯೋಗಕ್ಕೆ ಬರುತ್ತದೆ ಎಂಬುದನ್ನು ಹೇಳಲಾಗದು. ದರ್ಶನಾರ್ಥಂತು ವೈದೇಹ್ಯಾ ಸರ್ವತಃ ಕಪಿಕುಂಜರಾಃ ವ್ಯಾದಿಷ್ಠಾ ಕಪಿರಾಜೇನ ಯಥೋಕ್ತಂ ಜಗ್ಮುರಂಜಸ. ವಾನರ ರಾಜನಿಂದ ಎಲ್ಲ ದಿಕ್ಕುಗಳಿಗೆ ಹೋಗಲು ಅಪ್ಪಣೆ ಪಡೆದು ಆ ಎಲ್ಲ ಶ್ರೇಷ್ಠ ವಾನರರು ಅವರಿಗೆ ದೊರೆತ ಆದೇಶದಂತೆ ಅದೇ ದಿಕ್ಕಿಗೆ ವಿದೇಹ ಕುಮಾರಿ ಸೀತೆಯನ್ನು ಹುಡುಕಲು ಉತ್ಸಾಹದಿಂದ ಹೊರಟರು. ತೇ ಸರಾಂಸಿ ಸರಿತ್ತಾನಾಕಾಶಂ ನಗರಾಣಿ ಚ ನದೀ ದುರ್ಗಾಸ್ ನದೀ ದುರ್ಗಾಂಸ್ತಥಾ ಶೈಲಾನ್ ವಿಚಿನ್ವಂತಿ ಸಮಂತತಃ. ಅವರು ಸರೋವರ, ನದಿಗಳನ್ನು, ಲತಾ ಕುಂಜಲ ಕುಂಜಗಳನ್ನು, ಬಯಲು ಸ್ಥಳ ಹಾಗೂ ನಗರಗಳಲ್ಲಿ, ನದಿಗಳ ದುರ್ಗಮ ಪ್ರದೇಶಗಳಲ್ಲಿ ಎಲ್ಲೆಡೆ ತಿರುಗಾಡಿ ಸೀತೆಯನ್ನು ಹುಡುಕತೊಡಗಿದರು. ಸುಗ್ರೀವೇಣ ಸಮಾಖ್ಯಾತ ಸರ್ವೇ ವಾನರಯೂಥಪಾಃ ಪ್ರದೇಶಾನ್ ವಿಚಿನ್ವಂತಿ ಸಶೈಲವನಕಾನನಾನ್. ಸುಗ್ರೀವನಿಂದ ಆಜ್ಞಪ್ತರಾದ ಆ ಎಲ್ಲ ವಾನರ ಯೂಥಪತಿಗಳು ತಮ್ಮ ತಮ್ಮ ದಿಕ್ಕುಗಳ ಪರ್ವತ, ವನ, ಅರಣ್ಯಗಳ ಸಹಿತ ಎಲ್ಲ ದೇಶಗಳನ್ನು ಜಾಲಾಡಿಬಿಟ್ಟರು. ವಿಚಿತ್ಯ ದಿವಸಂ ಸರ್ವೇ ಸೀತಾಧಿಗಮನೆ ಧೃತಾಃ ಸಮಾಯಂತಿ ಸ್ಮ ಮೇ ದಿವ್ಯ ಸಮಾಯಂತಿ ಸ್ಮ ಮೇದಿನ್ಯಾಂ ನಿಶಾಕಾಲೇಷು ವಾನರಾಃ. ಸೀತೆಯನ್ನು ಹುಡುಕಲು ನಿಶ್ಚಿತ ಇಚ್ಛೆಯಿಂದ ಆ ಎಲ್ಲ ವಾನರರು ದಿನವಿಡೀ ಅತ್ತ ಇತ್ತ ಅನ್ವೇಷಣೆ ಮಾಡುತ್ತಾ ರಾತ್ರಿಯಲ್ಲಿ ಯಾವುದಾದರೂ ನಿಯತ ಸ್ಥಾನದಲ್ಲಿ ಏಕತ್ರಿತರಾಗುತ್ತಿದ್ದರು. ಸರ್ವರ್ ಸರ್ವರ್ತುಕಾಂಕ್ಷ ಸರ್ವರ್ತುಕಾಂಶ್ಚ ದೇಶೇಷು ವಾನರಾ ಸಫಲದ್ರುಮಾನ್ ಅಸಾದ್ ಆಸಾದ್ಯ ರಜನೀ ಶಯ್ಯಾಂ ಚಕ್ರುಃ ಸರ್ವೇಶ್ವಃ ಸ್ವಃ ಸರ್ವೇಶ್ವಃ ಸುತೆ.
ಇಡೀ ದಿನ ಬೇರೆ ಬೇರೆ ದೇಶಗಳಲ್ಲಿ ಅಲೆದು ಆ ವಾನರರು ಎಲ್ಲ ಋತುಗಳಲ್ಲಿ ಹಣ್ಣನ್ನು ಕೊಡುವ ವೃಕ್ಷಗಳ ಬಳಿಗೆ ಹೋಗಿ ರಾತ್ರಿಯಲ್ಲಿ ಅಲ್ಲಿ ಮಲಗಿ ವಿಶ್ರಾಂತಿಯನ್ನು ಪಡೆಯುತ್ತಿದ್ದರು. ತದಹ ಪ್ರಥಮಂ ಕೃತ್ವಾ ಮಾಸೇ ಪ್ರಸ್ರವಣಂ ಗತಾಃ ಕಪಿರಾಜೇನ ಸಂಗಮ್ಯ ನಿರಾಶಾ ಕಪಿಕುಂಜರಾಃ. ಹೊರಟ ದಿನವನ್ನು ಮೊದಲ ದಿನವೆಂದು ತಿಳಿದು ಒಂದು ತಿಂಗಳು ಪೂರ್ತಿಯಾಗುವವರೆಗೆ ಆ ಶ್ರೇಷ್ಠ ವಾನರರು ನಿರಾಶರಾಗಿ ಮರಳಿ ಬಂದು ಕಪಿರಾಜ ಸುಗ್ರೀವನಿಗೆ ಭೇಟಿಯಾಗಿ ಪ್ರಸ್ರವಣಗಿರಿಯಲ್ಲಿ ಉಳಿದುಕೊಂಡರು. ಅವಿಚಿತ್ಯತು ದಿಶಂ ಪೂರ್ವಾಂ ಯಥೋಕ್ತಾಂ ಸಚಿವೈಃ ಸಹ ಅದೃಷ್ಟ್ವಾ ವಿನತಃ ಸೀತಾಮಾಜಗಾಮ ಮಹಾಬಲಃ. ಮಹಾಬಲಿ ವಿನತನು ತನ್ನ ಮಂತ್ರಿಗಳೊಂದಿಗೆ ಮೊದಲು ಹೇಳಿದಂತೆ ಪೂರ್ವ ದಿಕ್ಕಿನಲ್ಲಿ ಹುಡುಕಿ ಅಲ್ಲಿ ಸೀತೆಯು ದೊರೆಯದೆ ಕಿಷ್ಕಿಂಧೆಗೆ ಮರಳಿ ಬಂದನು. ದಿಶಮಪ್ಯುತ್ತರಾಂ ಸರ್ವಾಂ ವಿವಿಚ್ಯ ಚ ಮಹಾಕಪಿಃ ಆಗತಃ ಸಹ ಸೈನ್ಯೇನ ಭೀತಃ ಶತಬಲಿಸ್ತಥಾ. ಮಹಾಕಪಿ ಶತಬಲಿಯು ಎಲ್ಲ ಉತ್ತರ ದಿಕ್ಕನ್ನು ಜಾಲಾಡಿ ಭಯಗೊಂಡು ಕೂಡಲೇ ಸೈನ್ಯ ಸಹಿತ ಕಿಷ್ಕಿಂಧೆಗೆ ಮರಳಿದನು. ಸುಷೇಣ ಪಶ್ಚಿಮಾಮಾಶಾಂ ವಿಚಿ ವಿವಿಚ್ಯ ಸಹ ವಾನರೈಃ ಸಮೇತ್ಯ ಮಾಸೇ ಪೂರ್ಣೇ ತು ಸುಗ್ರೀವಮುಪಚಕ್ರಮೇ. ವಾನರರ ಸಹಿತ ಸುಷೇಣನು ಪಶ್ಚಿಮ ದಿಕ್ಕಿನ ಅನುಸಂಧಾನಗೈದು ಅಲ್ಲಿ ಸೀತೆಯು ದೊರೆಯದೆ ಒಂದು ತಿಂಗಳು ಪೂರ್ಣವಾದಾಗ ಸುಗ್ರೀವನ ಬಳಿಗೆ ಬಂದನು. ಈ ಪ್ರತಿ ದಿಕ್ಕಿನಲ್ಲೂ ದೊಡ್ಡ ಸೇನೆಯನ್ನೇ ಕಳುಹಿಸುವ ಅವಶ್ಯಕತೆ ಏನಿತ್ತು? ಮುಂದೆ ನಮಗೆ ತಿಳಿಯುತ್ತದೆ, ಸುಮಾರು ಒಂದು ಲಕ್ಷ ಸೈನಿಕರಿರುವಂತಹ ಸೇನೆಯನ್ನು ಕಳುಹಿಸುತ್ತಾನೆ. ಅಂದ ಮೇಲೆ ಅಷ್ಟೇ ಸಂಖ್ಯೆಯ ಪ್ರಮುಖ ವಾನರ ಯೂಥಪತಿಗಳು ಅವರಲ್ಲಿ ಇರಬೇಕಲ್ಲವೇ? ಹಾಗಿದ್ದಾಗ ಅಷ್ಟು ದೊಡ್ಡ ಸೇನೆಯನ್ನು ಹುಡುಕಲು ಏಕೆ ಕಳುಹಿಸುತ್ತಾನೆ? ಏಕೆಂದರೆ ಭೂಪ್ರದೇಶವು ವಿಸ್ತಾರವಾಗಿದೆ. ಭರತ ಭೂಮಿಯ ಪೂರ್ವ ದಿಕ್ಕಿನಲ್ಲಿ ಉದಯಾಚಲ ಪರ್ವತದವರೆಗೆ, ಅಂದರೆ ಇಂದಿನ ಜಪಾನ್ ದೇಶದವರೆಗೂ, ಉತ್ತರದಲ್ಲಿ ಉತ್ತರ ಕುರು ಪ್ರದೇಶ ಅಂದರೆ ಬಹುತೇಕ ಸೈಬೀರಿಯಾದವರೆಗೂ, ಪಶ್ಚಿಮದಲ್ಲಿ ಪಶ್ಚಿಮ ಅಸ್ತಾಚಲದವರೆಗೆ ಅಂದರೆ ಬಹುತೇಕ ಅರೇಬಿಯಾದ ಮರುಭೂಮಿಯನ್ನು ದಾಟಿ ಯುರೋಪಿನವರೆಗೂ ಕೂಡ ಹುಡುಕಬೇಕು ಎಂದರೆ ಸಣ್ಣ ಪುಟ್ಟ ಜ ಅಂದರೆ ಕೆಲವೇ ಜನರಿಂದ ಸಾಧ್ಯವಾಗುವುದಿಲ್ಲ. ಬಹುಶಃ ದೊಡ್ಡ ಸೈನ್ಯವನ್ನು ತೆಗೆದುಕೊಂಡು ಹೋಗಿದ್ದ ಅವರೆಲ್ಲರೂ ತಮ್ಮ ಸೇನೆಯಲ್ಲಿ ಪುನಃ ವಿಭಜನೆಗಳನ್ನು ಮಾಡಿ ಅವರಲ್ಲಿ ಬೇರೆ ಬೇರೆಯವರನ್ನು ಅಲ್ಲಿಯೇ ಬೇರೆ ಬೇರೆ ದಿಕ್ಕಿನಲ್ಲಿ ಹುಡುಕಲು ಕಳುಹಿಸುತ್ತಾರೆ. ಇದೇ ರೀತಿಯಾಗಿ ಹಿಂದೆಯೇ ಮಾತಿನಲ್ಲಿ ಮಿಡತೆಗಳಂತೆ ಇಡೀ ಭೂಮಿಯನ್ನು ಆವರಿಸಿಕೊಂಡು ಹುಡುಕಿದರು ಎಂದು ಅರ್ಥ ಬರುತ್ತದೆ. ಅಂದರೆ ಸೈನ್ಯವು ಪುನಃ ಮತ್ತೆ ಮತ್ತೆ ವಿಭಜನೆಗೊಳ್ಳುತ್ತಾ ಹೋಗಿ ಅವರುಗಳೆಲ್ಲರೂ ನಿರ್ದಿಷ್ಟ ಸ್ಥಾನಕ್ಕೆ ನಿರ್ದಿಷ್ಟ ಸಮಯಕ್ಕೆ ಹಿಂತಿರುಗಿ ಬರಬೇಕೆಂಬ ಕಠಿಣ ನಿಯಮಗಳೊಂದಿಗೆ ಅವರು ಬೇರೆ ಬೇರೆ ದೇಶಗಳಲ್ಲಿ ಹುಡುಕಿರಬಹುದು. ಪುನಃ ಎಲ್ಲೂ ಸಿಗದೆ ನಿರಾಶರಾಗಿ ತಾವು ಮೊದಲೇ ನಿರ್ಧರಿಸಿಕೊಂಡಿದ್ದ ಸ್ಥಾನಕ್ಕೂ ಸಮಯಕ್ಕೂ ಸಮಯಕ್ಕೆ ಸರಿಯಾಗಿ ಹಿಂತಿರುಗಿ ಬಂದು ಕೊನೆಗೆ ಅವರೆಲ್ಲರೂ ಒಟ್ಟಾಗಿ ಕಿಷ್ಕಿಂಧೆಗೆ ಹಿಂದಿರುಗಿರಬಹುದು. ಯಾವುದೇ ಕಾರ್ಯವನ್ನು ಮಾಡುವಾಗ ಕಾಲ ದೇಶಗಳು ಎಷ್ಟು ಮಹತ್ವವಾಗುತ್ತದೆ. ಯಾರು ಯಾವ ಪ್ರದೇಶದಲ್ಲಿ ಕೆಲಸ ಮಾಡಬೇಕು, ಯಾರು ಎಷ್ಟು ಸಮಯವನ್ನು ತೆಗೆದುಕೊಳ್ಳಬೇಕು, ಯಾವ ಸಮಯಕ್ಕೆ ಹಿಂದಿರುಗಬೇಕು, ಇವೆಲ್ಲವನ್ನು ಕ್ಲುಪ್ತವಾಗಿ ಮಾಡದೆ ಹೋದರೆ ಈಗ ಹೆಚ್ಚಿನ ಸಮಯವಿಲ್ಲ. ಯಾವಾಗ ಸೀತೆಯು ಎಲ್ಲಿ ಇರುವಳು ಎಂಬುದು ಅರಿವಾದೊಡನೆ ಇಡೀ ಸೈನ್ಯವು ಆ ರಾವಣನ ಮೇಲೆ ಯುದ್ಧ ಮಾಡಬೇಕಾದ ಪ್ರಸಂಗ ಬಂದರೆ ಯುದ್ಧಕ್ಕೆ ಹೊರಡಬೇಕಾಗುತ್ತದೆ. ಆ ಸಮಯದಲ್ಲಿ ಇನ್ನೂ ಸೇನೆಯ ಕೆಲವು ತುಕಡಿಗಳು ಅಲ್ಲಿ ಇಲ್ಲಿ ಹುಡುಕುತ್ತಾ ಕೂರುವುದು ಸಾಧ್ಯವಿಲ್ಲ. ಅದು ಅಲ್ಲದೆ ಯಾವುದೇ ಕಾರ್ಯವನ್ನು ಮಾಡುವಾಗಲಾದರೂ ಸಮಯದ ಒಂದು ನಿರ್ದಿಷ್ಟ ಮಿತಿಯನ್ನು ವಿಧಿಸಿಕೊಳ್ಳದೆ ಹೋದರೆ ಆ ಕಾರ್ಯವು ಕೂಡ ಶಿಸ್ತಿನಿಂದ ಪರಿಪಾಲಿಸಲು ಆಗುವುದಿಲ್ಲ. ತಂ ಪ್ರಸ್ರವಣ ಪೃಷ್ಠಸ್ಥಂ ಸಮಾಸಾದ್ಯಾಭಿವಾದ್ಯ ಚ ಆಸೀನಂ ಸಹ ರಾಮೇಣ ಸಾಸೀನಂ ಸಹ ರಾಮೇಣ ಸುಗ್ರೀವಮಿದಮಬ್ರುವನ್. ಪ್ರಸ್ರವಣಗಿರಿಯ ಮೇಲೆ ಶ್ರೀರಾಮನೊಂದಿಗೆ ಕುಳಿತಿರುವ ಸುಗ್ರೀವನ ಬಳಿಗೆ ಬಂದು ವಾನರರು ಅವನಿಗೆ ನಮಸ್ಕರಿಸಿ ಈ ಪ್ರಕಾರವಾಗಿ ಹೇಳಿದರು. ವಿಚಿತಾ ವಿಚಿತಾ ಪರ್ವತಾ ಸರ್ವೇ ವನಾನಿ ಗಹನಾನಿ ಚ ನಿಮ್ನಗಾಂ ಸಾಗರಾಂತಾಶ್ಚ ಸರ್ವೇ ಜನಪದಾಶ್ಚ ಯೇ ಗುಹಾಶ್ಚ ವಿಚಿತಾ ಸರ್ವಾಯಾಶ್ಚ ತೇ ಪರಿಕೀರ್ತಿತಾಃ ವಿಚಿತಾಶ್ಚ ಮಹಾಗುಲ್ಮಾ ಲತಾ ವಿತತ ಸಂತತಾಃ. ರಾಜನೇ, ನಾವು ಸಮಸ್ತ ಪರ್ವತಗಳಲ್ಲಿ, ನಿಬಿಡ ಅರಣ್ಯಗಳಲ್ಲಿ, ಸಮುದ್ರದವರೆಗಿನ ನದಿಗಳಲ್ಲಿ, ಎಲ್ಲ ದೇಶಗಳಲ್ಲಿ ನೀನು ತಿಳಿಸಿದಂತೆ ಎಲ್ಲ ಗುಹೆಗಳಲ್ಲಿ, ಲತಾ ಮಂಟಪದಿಂದ ಕೂಡಿದ ಪೊದೆಗಳಲ್ಲಿಯೂ ಹುಡುಕಿದೆವು. ಗಹನೇಶು ಚ ದೇಶೇಶು ದುರ್ಗೇಶು ವಿಷಮೇಶು ಚ ಸತ್ವಾನ್ಯತಿ ಪ್ರಮಾಣಾನಿ ವಿಚಿತಾನಿ ಹತಾನಿ ಚ ಯೇ ಚೈವ ಗಹನಾ ದೇಶ ವಿಚಾತಾಸ್ತೆ ಪುನಃ ಪುನಃ. ಘನವಾದ ವನಗಳಲ್ಲಿ, ಬೇರೆ ಬೇರೆ ಪ್ರದೇಶಗಳಲ್ಲಿ, ದುರ್ಗಮ ಸ್ಥಾನಗಳಲ್ಲಿ, ಎತ್ತರ ತಗ್ಗಾದ ಭೂಪ್ರದೇಶಗಳಲ್ಲಿ ಹುಡುಕಿದೆವು. ದೊಡ್ಡ ದೊಡ್ಡ ಪ್ರಾಣಿಗಳನ್ನು ಪರೀಕ್ಷಿಸಿದೆವು ಹಾಗೂ ಅವುಗಳನ್ನು ಕೊಂದು ಹಾಕಿದೆವು. ಕಂಡು ಬಂದ ಪ್ರದೇಶಗಳಲ್ಲಿ, ದೊಡ್ಡ ದಟ್ಟವಾದ ಕಾಡುಗಳಲ್ಲಿ, ದುರ್ಗಮವೆಂದು ತೋರುವಲ್ಲಿ ಪದೇ ಪದೇ ಹುಡುಕಿದೆವು. ಆದರೆ ಸೀತೆಯು ನಮಗೆ ಎಲ್ಲೂ ಕಂಡುಬರಲಿಲ್ಲ. ಉದಾರ ಸತ್ವಾಭಿಜನೋ ಹನುಮಾನ್ ಸಮೈಥಿಲೀಂ ಜ್ಞಾಸ್ಯತಿ ವಾನರೇಂದ್ರ ದಿಶಂತು ಯಾಮೇವ ಗತಾ ತು ಸೀತಾ ತಾಮಾಸ್ಥಿತೋ ವಾಯುಸುತೋ ಹನುಮಾನ್. ವಾನರ ರಾಜನೇ, ವಾಯುಪುತ್ರ ಹನುಮಂತನು ಪರಮ ಶಕ್ತಿವಂತ ಮತ್ತು ಕುಲೀನನಾಗಿದ್ದಾನೆ. ಅವನೇ ಮಿಥಿಲೇಶ ಕುಮಾರಿಯನ್ನು ಹುಡುಕಬಲ್ಲನು, ಏಕೆಂದರೆ ಅವನು ಸೀತೆಯು ಹೋದಂತಹ ಆ ದಕ್ಷಿಣ ದಿಕ್ಕಿನ ಕಡೆಗೆ ಹೋಗಿರುವನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧ ಕಾಂಡದ ನಲವತ್ತ ಏಳನೆಯ ಸರ್ಗವು ಸಂಪೂರ್ಣವಾಯಿತು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.